ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ Experiment ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ Experiment ಮಾಡಿ. ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ತುಂಬ ಜನ ಯೂಟ್ಯೂಬರ್ಸು ಅಬ್ರಾಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು, IPC ದೇಶದಲ್ಲಿ ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ, ಒಬ್ರಿಗೂ ಒಂಥರ ಅಲ್ಲ. ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟು KG ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ, 1 kg ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ನಾನು ತೋರಿಸ್ತೀನಿ. ಕ್ರೇಜಿ XYZ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ, ಕ್ರೇಜಿ XYZ ಅನ್ನೋ ಯೂಟ್ಯೂಬರು. ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ. ಇಬ್ಬರು ಇಂಡಿಯಾದವರೇ, ನಮ್ಮ ದೇಶದವರೇ, ತುಂಬ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸು. ಅವ್ರ ಮೇಲೆ ತಗೊಳ್ದಿರೋ ಆ್ಯಕ್ಷನ್ನು ನನ್ನ ಮೇಲೆ ತಗೊಳ್ತೀರಾ ಅಂತ ಅಂದರೆ, ಅವರಿಬ್ಬರೇ ಅಂತಲ್ಲ, ಸಾಕಷ್ಟು ಜನ ಮಾಡಿದ್ದಾರೆ ಸರ್. ಈಗ ಫಾರ್ ಎಕ್ಸಾಂಪಲ್ಲು ಸರ್, ಅವ್ರ ಮೇಲೆಲ್ಲ ನೀವು ಸರ್ ಒಂದೇ ವಿಷಯ ಹೇಳ್ತೀನಿ ಸರ್, ಅವ್ರ ಮೇಲೆಲ್ಲ ಯಾರ ಮೇಲೂ ಕೇಸ್ ಆಗದಿರುವಂಥದ್ದು, ಅವ್ರ ಮೇಲೆಲ್ಲ ಯಾರ ಮೇಲೂ ಕ್ವಶನ್ ಕೇಳದಿರುವಂಥದ್ದು ನನ್ನ ಮೇಲೆ ಕೇಳ್ತಾರೆ ಅಂತ ಹೇಳಿದ್ರೆ, ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಷನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಒಂದು ಎಕ್ಸ್ಪೆರಿಮೆಂಟ್ನ. ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು, 8ನೇ ಕ್ಲಾಸ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ Experiment ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಾಗಿ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು.
Drone Pratap, drone Pratap, drone Pratap ಮತ್ತೊಮ್ಮೆ ಸುದ್ದಿಯಲ್ಲಿ. ಡ್ರೋಣ್ ಪ್ರತಾಪ್ ಚಾಲೆಂಜ್ ಮಾಡಿದ್ದಾನೆ, ಸರ್ಕಾರಕ್ಕೆ ಚಾಲೆಂಜ್ ಮಾಡಿದ್ದಾನೆ, ನಾನು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀನಿ ಅಂತ. ಏನ್ ಅನ್ಯಾಯ ಆಗಿದೆಯಪ್ಪ ಈ ವ್ಯಕ್ತಿಗೆ? ಸೋಡಿಯಂ ಮೆಟಲ್ನ ಪರೀಕ್ಷೆ ಮಾಡ್ತೀನಿ ಅಂತೇಳಿ ಕೃಷಿ ಹೊಂಡಕ್ಕೆ ಸೋಡಿಯಂ ಮೆಟಲ್ ಅನ್ನು ಬಿಸಾಕಿ ಬ್ಲಾಸ್ಟ್ ಮಾಡಿ ವಿಡಿಯೋ ಮಾಡ್ತಾನೆ ಈ ವ್ಯಕ್ತಿ. ಇಡೀ ದೇಶಕ್ಕೆ ಮೋಸ, ದೇಶಕ್ಕೆ ಮೋಸ ಮಾಡಿದಂತಹ ವ್ಯಕ್ತಿ. ನಾನು ಡ್ರೋನ್ ತಯಾರು ಮಾಡಿದ್ದೀನಿ, ನನಗೆ ಫಾರಿನರ್ಸ್ನೆಲ್ಲ ಕರೆದಿದ್ದಾರೆ, ವಿದೇಶಗಳಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ, ನನಗೆ ಬಹುಪರಾಗಿ ಹೇಳಿದ್ದಾರೆ, ನನಗೆ ಆ ಅವಾರ್ಡ್ ಕೊಟ್ಟಿದ್ದಾರೆ, ಈ ಅವಾರ್ಡ್ ಕೊಟ್ಟಿದ್ದಾರೆ ಅಂತೇಳಿ ಆ ಮಕ್ಕಳ ಮುಂದೆ ಸುಳ್ಳು ಹೇಳಿದಂತಹ ವ್ಯಕ್ತಿಯನ್ನ ಇವತ್ತು ಛೀಮಾರಿ ಹಾಕೋದನ್ನ ಬಿಟ್ಟು ಮೆರೆಸ್ತಾ ಇದ್ದಾರಲ್ಲ. ಇಂತಹ ಇಡೀ ಭಾರತ ದೇಶ ಯಾವ ರೀತಿ ಇತ್ರಿ? ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಹೆಸರಾದಂಥ ಭಾರತ ದೇಶ ಇವತ್ತು ಅನೀತಿ, ಅನ್ಯಾಯ, ಮೋಸ, ದ್ರೋಹ ಇದಕ್ಕೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ ಅಂತಂದ್ರೆ, ನೀನು ಸೋಡಿಯಂ ಮೆಟಲ್ನ ಪರೀಕ್ಷೆ ಮಾಡಬೇಕಾ, ಎಕ್ಸ್ಪೆರಿಮೆಂಟ್ ಮಾಡಬೇಕಾ? ನಿನ್ಗೆ ಯಾರೂ ಬೇಡ ಅಂದಿಲ್ಲ, ಅದಕ್ಕೊಂದು ಪ್ರೊಸೀಜರ್ ಇದೆಯಲ್ಲ, ಜಿಲ್ಲಾಡಳಿತಕ್ಕೆ ತಿಳಿಸ್ಬೇಕಲ್ಲ, ಸಂಬಂಧಪಟ್ಟಂಥ ಪರಿಸರ ಇಲಾಖೆಗೆ ತಿಳಿಸ್ಬೇಕಲ್ಲ, ತಾಲೂಕು ಆಡಳಿತಕ್ಕೆ ತಿಳಿಸ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕಲ್ಲ. ನೀನು ಸರ್ಟಿಫೈಡ್ ಸೈಂಟಿಸ್ಟಾ ನೀನು? ಪರಿಸರವನ್ನ ಹಾಳು ಮಾಡಿದ್ದಲ್ಲದೆ ಬೇರೆಯವರು ಮಾಡಿದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ? ಯೂಟ್ಯೂಬಲ್ಲಿ ತೋರಿಸ್ತೀನಿ ನಾನು. ಹಾಗಾದ್ರೆ ಅವರು ತಪ್ಪು ಮಾಡ್ತಾರೆ ಅಂತಂದ್ರೆ ನೀನು ತಪ್ಪು ಮಾಡ್ತೀಯನಪ್ಪ? ಆ ನೀರಿನಲ್ಲಿದ್ದಂಥ ಜಲಚರ ಪ್ರಾಣಿಗಳ ಕತೆ ಏನು? ನೀನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದ್ರೆ ಅದಕ್ಕೆ ಆದಂಥ ಪ್ರೊಸೀಜರ್ ಇಲ್ವಾ?
ಏನ್ ಫೇಮಸ್ ಆಗ್ಬೇಕು ಅಂತಂದ್ರೆ ಈ ರೀತಿ ಬಳಸ್ಕೊಳ್ಳೋ ಅಂತದ್ದ? ಫೇಮಸ್ ಆಗ್ಬೇಕು ನೀನು, ನೀನು ಫೇಮಸ್ ಆಗ್ಬೇಕು ಅಷ್ಟೇ ನಿನಗೆ ಬೇಕಾಗಿರುವಂಥದ್ದು. ಎಷ್ಟು ಮೋಸ ಮಾಡಿದ್ಯಾ ಇಡೀ ದೇಶಕ್ಕೆ. ಜನರನ್ನು ಅಮಾಯಕ ಆ ಮಕ್ಕಳ ಮುಂದೆ ನಿಂತ್ಕೊಂಡು ನಾನು ಫಾರಿನ್ಗೆ ಹೋಗಿದ್ದೆ, ನಾನು ಜಪಾನ್ಗೆ ಹೋಗಿದ್ದೆ, ನಾನು ಮತ್ತೊಂದು ಕಡೆ ಹೋಗಿದ್ದೆ, ನಾನು ಮೆಟ್ರೋದಲ್ಲಿ ಹೋಗಿದ್ದೆ, 700 kg ಏನೋ ಡ್ರೋನ್ನ ತಗೊಂಡು ಹೋದೆ, ಇಳ್ಕೊಂಡೆ ಬಂದೆ, ಯಾರೋ ಒಬ್ಬ ಅಧಿಕಾರಿ ನೋಡಿ ನಿನಗೆ ಫ್ರೀ ಫ್ಲೈಟ್ ಇದು ಮಾಡಿಕೊಟ್ಟ, ಎಷ್ಟು ಸುಳ್ಳು ಹೇಳ್ದಯ್ಯ ನೀನು. ಅದನ್ನೆಲ್ಲ ಮರ್ತುಬಿಟ್ಟು ಈ ಬಿಗ್ ಬಾಸ್ನವರು ಇಂತಹ ಸುಳ್ಳುಗಾರರಿಗೆ ಅವಕಾಶ ಕೊಟ್ರಲ್ಲ, ಫೇಮಸ್ ಮಾಡಿದ್ರಲ್ಲ, ಹಾಗಾದ್ರೆ ತಾನು ಮಾಡಿದಂತಹ ತಪ್ಪುಗಳೆಲ್ಲ ಕಳೆದೋಯ್ತಾ? ಜನರಿಗೆ ಬಹಳ ಶಾರ್ಟ್ ಮೆಮೊರಿ ಇದು, ರಾಜಕಾರಣಿಗಳಿಗೂ ಗೊತ್ತು, ಡ್ರೋನ್ ಪ್ರತಾಪ್ನಂತವ್ರಿಗೂ ಗೊತ್ತು. ಅದಕ್ಕೆ ಅವರು ಬೇಗ ಮರೆತು ಬಿಡ್ತಾರೆ ಜನ. ನೋಡಿ, ಇವತ್ತು ಮೀಡಿಯಾಗಳ ಮುಂದೆ ಜೈಲಿಂದ ಹೊರಗಡೆ ಬಂದ ತಕ್ಷಣನೇ ಮೀಡಿಯಾಗಳ ಮುಂದೆ ಚಾಲೆಂಜ್ ಮಾಡ್ತಾನೆ, ನಾನು ಇದಕ್ಕೆ ಪ್ರಶ್ನೆ ಮಾಡ್ತೀನಿ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀನಿ ಅಂತೇಳಿ. ಪರಿಸರಕ್ಕೆ ಹಾನಿ ಮಾಡಿದ್ದಲ್ಲದೆ ಯಾರಿಗೂ ಇನ್ಫಾರ್ಮೇಶನ್ ಕೊಡದೆ ತಾನೇ Experiment ಮಾಡ್ತಾ ಇದ್ದೀನಿ ಅಂತೇಳಿ ಆ ಸೋಡಿಯಂ ಮೆಟಲ್ ರಾಸಾಯನಿಕ ಪದಾರ್ಥವನ್ನ ನೀರಿಗೆ ಹಾಕಿ, ಕೃಷಿ ಹೊಂಡಕ್ಕೆ ಹಾಕಿ ಇವತ್ತು ಅಲ್ಲಿ ಕಲುಷಿತಗೊಳಿಸಿದಂತಹ ಡ್ರೋನ್ ಪ್ರತಾಪ ತನ್ನ ಪ್ರತಾಪವನ್ನ ತೋರಿಸ್ತಾ ಇದ್ದಾನೆ, ತನ್ನ ಪ್ರತಾಪವನ್ನ ತೋರಿಸ್ತಾ ಇದ್ದಾನೆ. ಆದರೂ ಸಹ ನಮ್ಮ ಮಾಧ್ಯಮಗಳು ಆ ವ್ಯಕ್ತಿಗೆ ಛೀಮಾರಿ ಹಾಕ್ಬೇಕಾಗಿತ್ತಲ್ವಾ, ಛೀಮಾರಿ ಹಾಕ್ಬೇಕಾಗಿತ್ತಲ್ಲ. ಇಡೀ ಪರಿಸರವನ್ನ ಇಂಚಿಂಚು ಹಾಳು ಮಾಡ್ತಾ ಇರುವಂತಹ ಜನರು ಇವತ್ತು ಈ ಡ್ರೋನ್ ಪ್ರತಾಪ್ ಅಂತವರು ಆರಂಭದಲ್ಲಿ ಮಾಡಿದಂಥ ತಪ್ಪುಗಳನ್ನ ಆ ವ್ಯಕ್ತಿಗೆ ತಿಳಿಸಿದಿದ್ರೆ ಬಹುಶಃ ಆ ವ್ಯಕ್ತಿ ಇಷ್ಟು ಮುಂದುವರಿತಿರ್ಲಿಲ್ಲ, ಇಷ್ಟು ಮುಂದುವರಿತಿರ್ಲಿಲ್ಲ. ಸೈಂಟಿಸ್ಟ್ಗಳು ಬೇಕು, ಭಾರತ ದೇಶದಲ್ಲಿ ಎಕ್ಸ್ಪೆರಿಮೆಂಟ್ಗಳು ಆಗಬೇಕು. ಇದನ್ನ ಸೋಡಿಯಂ ಮೆಟಲ್ನ ಬ್ಲಾಸ್ಟ್ ಮಾಡದೆ ಇದೇ ರೀತಿ ಮಾಡಿದೆ ಅಂತಂದ್ರೆ ನಾಳೆ ಇನ್ನೊಬ್ಬ ಹುಡುಗ ಸ್ಟಾರ್ಟ್ ಮಾಡ್ತಾನೆ, ಇನ್ನೊಬ್ಬ ಹುಡುಗ ಸೋಡಿಯಂ ಮೆಟಲ್ ಸಿಗುತ್ತೆ ತಗೊಂಬರ್ತಾನೆ, ಕೆಮಿಕಲ್ ಅಂಗಡಿಯಲ್ಲಿ ಸಿಗುತ್ತೆ ತಗೊಂಬರ್ತಾನೆ, ನಾನು ಯಾಕೆ ಬ್ಲಾಸ್ಟ್ ಮಾಡಬಾರ್ದು ಅಂತೇಳಿ ಬ್ಲಾಸ್ಟ್ ಮಾಡ್ತಾನೆ, ಬೇರೆ ವಿಚಾರಗಳಿಗೆ ಕೃತ್ಯಗಳಿಗೆ ಬಳಸ್ಕೊಳ್ತಾನೆ, ಅನಾಹುತಗಳನ್ನ ಮಾಡ್ತಾನೆ. ಇವತ್ತು ಯೂಟ್ಯೂಬ್ನಲ್ಲಿ ಬಂದಂತಹ ವಿಡಿಯೋಗಳನ್ನ ನೋಡ್ಕೊಂಡು ಎಷ್ಟು ದಾರಿ ತಪ್ತಾ ಇದ್ದಾರೆ ಯುವಕರು. ಅದರಲ್ಲಿ ಈ ಡ್ರೋನ್ ಪ್ರತಾಪ್ ಮಾಡಿರುವಂಥದ್ದು ಐತಲ್ಲ, ಆ ಸೋಡಿಯಂ ಅನ್ನ ಈ ರೀತಿ ತಗೋಬೇಕು, ಈ ರೀತಿ ಪೀಸ್ ಮಾಡಬೇಕು, ಈ ರೀತಿ ಕಟ್ಟಬೇಕು, ಈ ರೀತಿ ನೀರಿಗೆ ಹಾಕ್ಬೇಕು, ನೀರಲ್ಲಿ ಬ್ಲಾಸ್ಟ್ ಆಗುತ್ತೆ, ಇಂಥ ವಿಚಾರಗಳನ್ನ ಜನರಿಗೆ ಗೊತ್ತೇ ಇಲ್ಲ. ಇಂತಹ ವಿಚಾರಗಳನ್ನ ತಿಳಿಸ್ಕೊಟ್ಬಿಟ್ಟ ಬಳಸ್ತಾರೆ, ವಿಧ್ವಂಸಕ ಕೃತ್ಯಗಳಿಗೆ ಬಳಸ್ತಾರೆ, ಕೆಟ್ಟದಕ್ಕೆ ಬಳಸ್ತಾರೆ. ಇಂತಹ ವಿಚಾರಗಳನ್ನ ಮಾಡೋದಕ್ಕಿಂತ ಮೊದಲು 10 ಸಾರಿ ಯೋಚನೆ ಮಾಡಬೇಕು. ನಿನಗೆ ಯೂಟ್ಯೂಬಲ್ಲಿ ವ್ಯೂಸ್ ಬೇಕು, ಫೇಸ್ಬುಕ್ಕಲ್ಲಿ ವ್ಯೂಸ್ ಬೇಕು, ನಿನ್ಗೊಂದಷ್ಟು ರೆವಿನ್ಯೂ ಬೇಕು, ನೀನು ಫೇಮಸ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇಡೀ ಜನರ ದಾರಿಯನ್ನು ತಪ್ಪಿಸಕ್ಕೆ ಹೋಗ್ತಾ ಇದೆಯಲ್ಲ ಡ್ರೋನ್ ಪ್ರತಾಪ್, ಜನರ ದಾರಿಯನ್ನು ತಪ್ಪಿಸ್ತಾ ಇದೆಯಲ್ಲ.
ಇಂತಹ ಸುಳ್ಳುಗಾರ ಇಡೀ ಕರ್ನಾಟಕ, ಇಡೀ ಭಾರತ ದೇಶದಲ್ಲಿ ನಿನ್ನಂತಹ ಒಬ್ಬ ಸುಳ್ಳುಗಾರನನ್ನು ನಾನು ನೋಡೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಚಿಂತಕ ಅಂತೇಳಿ, ಚಕ್ರವರ್ತಿ ಸೂಲಿಬೆಲೆ. ಚಕ್ರವರ್ತಿ ಸೂಲಿಬೆಲೆಯನ್ನು ಮೀರಿಸಿದಂತಹ ಸುಳ್ಳುಗಾರ ಯಾರಾದರೂ ಇದ್ರೆ ಅದು ನೀ ಡ್ರೋಣ್ ಪ್ರತಾಪ್. ಚಕ್ರವರ್ತಿ ಸೂಲಿಬೆಲೆ ತನ್ನ ರಾಜಕೀಯ ಪಕ್ಷಕ್ಕೆ ಓಟ್ ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಮೋದಿಗೋಸ್ಕರ ಸುಳ್ಳು ಹೇಳ್ತಾನೆ ವ್ಯಕ್ತಿ. ತಾನು ಕೆಲಸ ಮಾಡೋಕ್ಕಾಗದೆ ಭಾಷಣಗಳನ್ನ ಮಾಡ್ಕೊಂಡು ಸುಳ್ಳುಗಳು ಹೇಳ್ಕೊಂಡು ಅದನ್ನ ಬಿಂಬಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ಆದ್ರೆ ಡ್ರೋಣ್ ಪ್ರತಾಪ್ ಇಡೀ ದೇಶ ವಿದೇಶಗಳಲ್ಲಿ ಮರ್ಯಾದೆ ತಂದಂತಹ ಡ್ರೋಣ್ ಪ್ರತಾಪ್ Experiment ಮಾಡ್ತಾನಂತೆ. Experiment ಮಾಡಬೇಡ ಅಂತ ಹೇಳ್ದವ್ರು ಯಾರು? ಮಾಡಬೇಡ ಅಂತ ಹೇಳ್ದವ್ರು ಯಾರು? ಪ್ರೊಸೀಜರ್ ಇಲ್ವಾ? ಸರ್ಟಿಫೈಡ್ ಸೈಂಟಿಸ್ಟಾ ನೀನು? ಏನು ಓದ್ಕೊಂಡಿದೀಯಾ? ನಿನ್ನದೇ ಆದಂತಹ ಒಂದು ಪರಿಧಿ ಇರುತ್ತಲ್ವಾ? ತಿಳಿಸ್ಬೇಕಾಗಿತ್ತು. ನಾನು ಈ ರೀತಿ ಮಾಡ್ತಾ ಇದ್ದೀನಿ, ಈ ರೀತಿ ಮಾಡ್ತಾ ಇದ್ದೀನಿ, ನನಗೆ ಸಹಕಾರ ಕೊಡಿ ಅಂತೇಳಿ ಜಿಲ್ಲಾಡಳಿತಕ್ಕೆ, ಪರಿಸರ ಇಲಾಖೆ ಎಲ್ಲರಿಗೂ ತಿಳಿಸ್ಬೇಕಾಗಿತ್ತು. ಇಲಾಖೆಗಳಿಲ್ವಾ? ಸತ್ತೋಗಿದಾವ? ಮಾಧ್ಯಮಗಳು ಇಂಥವರನ್ನ ಮೆರೆಸೋದನ್ನ ಬಿಟ್ಟು ಇಂಥವರಿಗೆ ಛೀಮಾರಿ ಹಾಕಿ ಪ್ರಶ್ನೆ ಮಾಡ್ರಿ, ಮತ್ತೊಂದು ಸರಿ ಯಾರೂ ಹೋಗೋದಿಲ್ಲ. ಈ ವ್ಯಕ್ತಿ ಮಾಡಿರುವಂತಹ ಕೆಲಸ ಇದೆಯಲ್ಲ, ಬೇರೆಯವರಿಗೆ ಈ ಸೋಡಿಯಂ ಮೆಟಲ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಯ್ತು, ಆ ಸೋಡಿಯಂ ಮೆಟಲ್ ಅನ್ನ ಬಳಸ್ಕೊಂಡು ಯಾವ ರೀತಿ ನೀರಿನಲ್ಲಿ ಬ್ಲಾಸ್ಟ್ ಮಾಡ್ಬೋದು ಅಂತ ಗೊತ್ತಾಯ್ತು. ಇಂತಹ ವಿಚಾರಗಳನ್ನ ಈ ಯಾರು ಪಾಪಕೃತ್ಯಗಳನ್ನ ಮಾಡಬೇಕು ಅಂತ ತಿಳ್ಕೊಂಡಿರ್ತಾರಲ್ಲ, ಅವರೆಲ್ಲರೂ ಸಹ ಇದರ ಬಗ್ಗೆ ಎಕ್ಸ್ಪೆರಿಮೆಂಟ್ ಒಳಗಡೆ ಮನಸ್ಸಿನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಸಮಯ ಬಂದಾಗ ಅದನ್ನ ಬಳಸ್ಕೊಂಡು ವಿಧ್ವಂಸಕ ಕೃತ್ಯಗಳಿಗೆ ಬಳಸ್ಕೊಳ್ತಾರೆ. ಇಂಥವರನ್ನ ನೀವು ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ಮೀಡಿಯಾಗಳು ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ಚಾಲೆಂಜ್ ಮಾಡ್ತಾರೆ. ಬೇರೆ ಯೂಟ್ಯೂಬರ್ಸ್ ಮಾಡಿದಾರಂತೆ, ನಾನು ಯಾಕೆ ಮಾಡಬಾರ್ದು? ಬೇರೆ ಯೂಟ್ಯೂಬರ್ಸ್ ಕಕ್ಕ ತಿಂತಾರೆ, ನೀನು ತಿಂತೀಯಾ? ಇದು ನಮ್ಮ ಕಣ್ಣ ಮುಂದೆ ನಡೀತಾ ಇರುವಂತಹ ತಪ್ಪು ದಾರಿಗೆ ಹೋಗ್ತಾ ಇರುವಂತಹ ಯುವಕರ ಮಾತುಗಳು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.